ಎಲ್ರಿಗೂ ನಮಸ್ಕಾರ. ಕಳೆದ ಒಂದು ತಿಂಗಳಿಂದ ಬ್ಲಡ್ ಬ್ಯಾಂಕ್ಗಳಲ್ಲಿ ಹಲವಾರು ರೋಗಿಗಳಿಗೆ ರಕ್ತ ಸಿಗ್ತಿಲ್ಲ. ಅಂದರೆ ಎಷ್ಟು ಮೊದಲು ಸಿಗ್ತಿತ್ತು, ಡಿಸೆಂಬರ್ ಆಗಿರ್ಬೋದು, ನವೆಂಬರ್ ಆಗಿರ್ಬೋದು, ಆವಾಗ ಕಂಪೇರ್ ಮಾಡಿದರೆ ಅದಕ್ಕೆ ಅನುಗುಣವಾಗಿ ಇವಾಗ ಜನವರಿ ತಿಂಗಳಲ್ಲಿ ಅಷ್ಟೊಂದು ರಕ್ತ ಸಂಗ್ರಹಣೆ ಆಗಿಲ್ಲ ಅಂತ ಹೇಳುವ ಹಲವಾರು ಒಂದು ಕಂಪ್ಲೇಂಟ್ಸ್ಗಳು ಕೇಳಿ ಬರ್ತಾ ಇದೆ. ಸೊ ಇಲ್ಲಿ ರಕ್ತದಾನಕ್ಕೆ ಮಹಾದಾನ ಅಂತಾನೂ ಕೂಡ ಹೇಳಲಾಗಿದೆ. ಆ, ತುಂಬಾ ಯಾರು ಹೆಲ್ದಿ ಇಂಡಿವಿಜುವಲ್ಸ್ ಇರ್ತಾರೆ, ನಾನು ಅದ್ರ ಬಗ್ಗೆ ಹೇಳ್ತೇನೆ ನಿಮಗೆ. ಅವರು ಸ್ವಸ್ಥರಾಗಿ ಯಾರು ಇರ್ತಾರೆ, ಅವರು ರಕ್ತವನ್ನು ದಾನ ಮಾಡ್ತಾ ಇದ್ರು ಅಂತ ಹೇಳಿದ್ರೆ ಅವರ ದೇಹದಲ್ಲಿ ಪುನಃ ರಕ್ತದ ಏನು ಉತ್ಪತ್ತಿ ಆಗಿರುತ್ತೆ ಅದು ಸರ್ಕ್ಯುಲೇಷನ್ ಅಲ್ಲಿ ಎಂಟರ್ ಆಗೇ ಆಗುತ್ತೆ. ಸೊ ಅದರಿಂದ ಒಳ್ಳೇದಾಗೇ ಆಗುತ್ತೆ. ಅದಲ್ಲದೆ ಆ ರಕ್ತ ಯಾರು ಸ್ವೀಕರಿಸ್ತಾರೆ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಆದಾಗ ಅವರಿಗೆ ಹಲವಾರು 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 ಬೆನಿಫಿಟ್ಸ್ಗಳಾಗಿರುತ್ತೆ. ಅವರ ಜೀವ ಉಳಿದಿರುತ್ತೆ. ಸೊ ಅಥವಾ ಅವರಿಗೆ ಮತ್ತೊಂದು ಯಾವುದೋ ಒಂದು ತೊಂದರೆಯಿಂದ ಆ, ದೂರ ಮಾಡಿರ್ತೇವೆ ನಾವು ರಕ್ತ ಕೊಟ್ಟಾಗ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ ಏನಪ್ಪಾ ಅಂತ ಹೇಳಿದ್ರೆ, ನೀವು ರಕ್ತ ಕೊಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅದಕ್ಕಿಂತ ಒಂದು ದೊಡ್ಡ ಆ, ಕಾರ್ಯ ಯಾವುದೂ ಇಲ್ಲ. ಇದರಿಂದ ತುಂಬಾ ಉತ್ತಮವಾದಂಥ ಆ, ಫಲಿತಾಂಶ ಆ ತಗೊಂಡವರಿಗೆ ಇದ್ದೇ ಇರುತ್ತೆ. ಅದರ ಜೊತೆನೆ ಯಾರು ರಕ್ತ ಕೊಡ್ತಾ ಇರ್ತಾರೆ ಅವರಲ್ಲೂ ಕೂಡ ಹಲವಾರು ಬೆನಿಫಿಟ್ಸ್ಗಳಾಗುತ್ತೆ. ಯಾವುದು ನಮ್ಮ ಆಯುರ್ವೇದದಲ್ಲಿ ಹೇಳಿರುವಂಗೆ ರಕ್ತಕ್ಕೆ ಸಂಬಂಧಪಟ್ಟಂತ ಕಾಯಿಲೆಗಳು, ಅದು ಚರ್ಮಕ್ಕೆ ಸಂಬಂಧಪಟ್ಟಂತದ್ದು ಇರಬಹುದು, ಕೆಲವೊಂದು ಆಟೋ ಇಮ್ಯೂನ್ ಕಂಡೀಷನ್ಸ್ ಇರ್ಬೋದು, ಈ ಸೋರಿಯಸಸ್ನಂತಹ ಕಂಡೀಷನ್ಸ್ಗಳೆಲ್ಲ ಇತ್ತು, ಅವರಿಗೆ ಬೇರೆ ಯಾವುದು ತೊಂದರೆ ಇರಲಿಲ್ಲ ರಕ್ತದಲ್ಲಿ ಅಂತ ಹೇಳಿದ್ರೆ ಅವರು ಬ್ಲಡ್ ಡೊನೇಷನ್ ಮಾಡಿದ ಮೇಲೆ ಈ ರೀತಿಯಾದಂಥ ತೊಂದರೆಗಳು ಕಡಿಮೆ ಆಗುವಂಥ ಸಾಧ್ಯತೆಗಳಿರುತ್ತೆ. ಸೊ ಅದಲ್ಲದೆ ಅವರ ದೇಹದಲ್ಲಿ ಹೊಸದಾಗಿ ಉತ್ಪತ್ತಿಯಾಗಿರುವಂಥ ರಕ್ತ ಏನು ಸರ್ಕ್ಯುಲೇಷನ್ ಅಲ್ಲಿ ಎಂಟರ್ ಆಗುತ್ತೆ, ಅದರಲ್ಲಿ ಈ ಆಕ್ಸಿಜನ್ ಕ್ಯಾರಿ ಮಾಡುವಂಥ ಒಂದು ಏನು ಕೆಪಾಸಿಟಿ ಇರುತ್ತೆ ಅದು ತುಂಬಾ ಜಾಸ್ತಿ ಇರುತ್ತೆ. ಸೊ ಅದರಿಂದ ಅವರಿಗೂ ಕೂಡ ಒಳ್ಳೇದಾಗುತ್ತೆ. ಹಂಗಂತ ಹೇಳಿ ನಾವು ರಕ್ತದಾನವನ್ನು ಮಾಡೋದಂತಲ್ಲ, ಬೇರೆಯವರಿಗೆ ಅದು ಹೆಲ್ಪ್ ಆಗಲಿ ಅಂತಾನೆ ಮಾಡುವಂಥದ್ದು. ಆದರೆ ತುಂಬಾ ಜನರು ಇದರಲ್ಲಿ ಭಾಗ ಭಾಗಿ ವಹಿಸ್ಲಿ ಅಂತ ಹೇಳ್ಬಿಟ್ಟು ಈ ರೀತಿಯಾದಂತಹ ಬೆನಿಫಿಟ್ಸ್ಗಳನ್ನು ಕೂಡ ನಾನು ಹೇಳ್ತಾ ಇದ್ದೇನೆ. ಸೊ ಯಾರೆಲ್ಲ ಸ್ವಸ್ಥರಾಗಿದ್ದೀರಾ, ಅಫ್ಕೋರ್ಸ್ ನಿಮ್ಮ ಏನು ರಕ್ತದಾನ ಆದ್ಮೇಲೆ ಅದು ಸ್ಕ್ರೀನಿಂಗ್ ಆಗೇ ಆಗುತ್ತೆ, ಟೆಸ್ಟ್ಗಳಾಗೇ ಆಗುತ್ತೆ. ಯಾರು ಸ್ವಸ್ಥರಾಗಿದ್ದೀರಾ, ಹಿಮೋಗ್ಲೋಬಿನ್ ಚೆನ್ನಾಗಿದೆ, ನೀವು ಖಂಡಿತವಾಗ್ಲೂ ಹೋಗಿ ರಕ್ತದಾನವನ್ನು ಮಾಡ್ತಾ ಇರಿ, ಮಾಡ್ತಾ ಇರೋಣ. ಅದೇ ರೀತಿ ಯಾರ್ದು ಚೆನ್ನಾಗಿಲ್ಲ, ನಾವು ಹಿಮೋಗ್ಲೋಬಿನ್ ಅನ್ನು ಚೆನ್ನಾಗಿ ಮಾಡ್ಕೊಂಡ್ಬಿಟ್ಟು ನಾವು ಕೂಡ ಸ್ವಸ್ಥರಾಗಿರೋಣ ಅಂತ ನಾನು ಈ ಒಂದು ವಿಡಿಯೋದ ಮೂಲಕ ಒಂದು ಆ, ಹೇಳಲಿಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು.